ಎಲ್ರಿಗೂ ನಮಸ್ಕಾರ and welcome back to the channel. Friends, ಇವತ್ತಿನ ವ್ಲಾಗ್ ಕೂಡ ಅಕ್ಕ ಮನೆಯಿಂದ ಆಗಿರುತ್ತೆ. ಅಕ್ಕನ ಚಿಕ್ಕ ಮಗಳು ಏನೋ ಎಕ್ಸಾಮ್ ಇದೆ ಅಂತ ಡೀಪಾಗಿ ಓದ್ಕೋತಾ ಇದ್ಲು. ಅವಳು ಓದ್ಕೋತಾ ಇದ್ದಾಗ ಜಸ್ಟ್ ಹಾಗೆ ಒಂದಿರಲಿ ಅಂತ ಹೇಳ್ಬಿಟ್ಟು ಕ್ಲಿಪ್ಪಿಂಗ್ ಕೂಡ ತಗೊಂಡೆ. ಕಾಮನಾಗಿ ಮನೆಯಲ್ಲಿ ಎಲ್ಲರೂ ಇದ್ದಾಗ ಓದೋದಕ್ಕೆ ಇಂಟ್ರೆಸ್ಟ್ ಇರಲ್ಲ, ಬಟ್ ಅವಳೇನೋ ಇಂಪಾರ್ಟೆಂಟ್ ಎಕ್ಸಾಮ್ ಇತ್ತು ಅಂತ ಹೇಳ್ಬಿಟ್ಟು ಓದ್ಕೋತಾ ಇದ್ಲು.
ಏನೋ ಮಾಡ್ತಿದ್ಯಾ ಮುದ್ದು?
ಶೂಟಿಂಗ್.
ಓಯ್.
ಕಲ್ಫಿ, ಅದೇನು ಕುಲ್ಫಿನ?
ಕುಲ್ಫಿ,
Karate, karate, kung fu, kung fu.
Kulfi kulfi.
ಯಾರ ಜೊತೆ?
ಈ ಕಡೆ ಕೈಲಿ ಒಂದು ಹಿಡ್ಕೊಳ್ಳೋದು, ಈ ಕಡೆ ಕೈಲಿ ಹಿಡ್ಕೊಂಡು ಹಿಂಗ್ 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 ತಿನ್ನೋದು.
ಯಾರ ಜೊತೆ? ಯಾರ ಜೊತೆ?
ಗೊತ್ತಿಲ್ಲ. ಮುದ್ದು ಮುದ್ದು ಪಪ್ಪ ಕುಂಫು ಅನ್ನಕ್ಕೆ ಕುಲ್ಫಿ ಅಂತೆ.
ಅಕ್ಕ, ಏನಕ್ಕೆ ಎಲ್ಲ ಪ್ರಿಪರೇಷನ್ಸ್? ಏನ್ ಮಾಡಕ್ಕೆ? ಏನ್
ಬಿರಿಯಾನಿ. ನಿಮ್ಮ ಅಕ್ಕಂಗೆ ಗ್ರೀನ್ ಕಲರ್ ಬಿರಿಯಾನಿ ತಿನ್ಬೇಕು.
ಯಾವ್ಯಾವ ಕಲರ್ ಬಿರಿಯಾನಿ ಇರುತ್ತೆ ಹಂಗಾದ್ರೆ?
ಬಿರಿಯಾನಿ ನೀನು ಆರೆಂಜ್ ಕಲರ್ ಹಾಕಿದ್ರೆ ಆರೆಂಜ್ ಕಲರ್ ಆಗುತ್ತೆ, ಪರ್ಪಲ್ ಕಲರ್ ಹಾಕಿದ್ರೆ ಪರ್ಪಲ್ ಕಲರ್ ಆಗುತ್ತೆ.
ನೋ ಕಲರ್ ಹಾಕಿದ್ರೆ ವೈಟ್ ಕಲರ್.
ಹಾಕಿದ್ರೆ ವೈಟ್ ಕಲರ್ ಆಗಲ್ಲ, ಯಾಕೆಂದ್ರೆ ಮಸಾಲೆಗಳು ಹಾಕ್ತಿವಲ್ಲ. ನೀನ್ ಬರೀ ರೈಸ್ ಮಾತ್ರ ಮಾಡ್ಕೊಳ್ಳೋದಕ್ಕೆ ಇಟ್ರೆ ಸಾಕು, ಅದು ವೈಟ್ ಕಲರ್ ಆಗುತ್ತೆ. ಬ್ಲಾಕ್ ಕಲರ್ ಹಾಕಿದ್ರೆ ಬ್ಲಾಕ್ ಕಲರ್ ಆಗುತ್ತೆ. ಸೊ ನಿನಗೆ ಯಾವ ಕಲರ್ ಬೇಕು ಹೇಳು, ಆ
ಗ್ರೀನ್ ಸಾಕು, ಬೇರೆದೆಲ್ಲ ಕೇಳಕ್ ವಿಚಿತ್ರವಾಗಿದೆ.
ಗ್ರೀನ್ ಬಿಟ್ರೆ ಬೇರೆ ಯಾವ್ದು ತಿನ್ನಕ್ಕೆ ಅಷ್ಟು ಇಂಟ್ರೆಸ್ಟ್.
ಯಾವ್ದು ಹೆಲ್ದಿ ಆಪ್ಷನ್ ಇರುತ್ತೆ ಅದನ್ನೇ ಚೂಸ್ ಮಾಡ್ಬೇಕು. No artificial colour.
Yes, no artificial colour.
So today
Everything is original.
ಬಿರಿಯಾನಿನ ನಿಮ್ಮ ಅಮ್ಮ ಮಾಡ್ತಾರೆ, ನಾನು ಹೆಲ್ಪ್ ಮಾಡ್ತೀನಿ.
ಅಕ್ಕ, you please prepare biryani ಅಕ್ಕ. ನೀನ್ ಕೈ ರುಚಿ ತಿನ್ ತುಂಬಾ ದಿನ ಆಯ್ತು.
She is better cooker than me.
Biryani ಯಾರಾದ್ರೂ ಮಾಡಿ, ನಾನಂತೂ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತೀನಿ.
ಅಕ್ಕ, ಅಕ್ಕ, ನೀನ್ ಮಾಡಿರೋ ಬಿರಿಯಾನಿ ತಿನ್ ತುಂಬಾ ದಿನ ಆಯ್ತು, ಪ್ಲೀಸ್.
ಮುದ್ದು, ಹಾಯ್.
ನೀವು ಯಾವಾಗ್ಲೂ ನೀವು ಅಕ್ಕ ನೀನ್ ಮಾಡ್ಕೊಡು, ನೀನ್ ಮಾಡ್ಕೊಡು, ನೀನ್ ಮಾಡ್ಕೊಡು ಅಂತ ಹೇಳ್ತಾರೆ. ಏನಂತ ಅನ್ಕೋತಾರೆ ಗೊತ್ತಾ ಎಲ್ರೂ? ಓ, ಇವ್ರು ತುಂಬಾ ಚೆನ್ನಾಗಿ ಅಡಿಗೆ ಮಾಡಿ ಡುಮ್ಮಿ ಆಗೋಳೆ ಅಂತ ಅನ್ಕೋತಾರೆ.
ನಿಜ ಅಲ್ವಾ?
ಇಲ್ಲ ಇಲ್ಲ, ಅದು ಬಂದು ಇವನು ಇದಾನಲ್ಲ, ಇವನು ಮುದ್ದಿನ ಮಗ, ಇವನು ಕೊಡೋ ಸ್ಟ್ರೆಸ್ಗೆ.
ಸ್ಟ್ರೆಸ್. ನೀನ್ ಅಡ್ಡ ಬರ್ಬಿಡ್ವೆ.
ಏ, ಅವ್ನ್ ಬೇಡ, ಅವ್ನ್ ಬೇಡ.
I don't have luck.
You eat gobi instead of non veg.
Who is bringing gobi for me?
ಅಕ್ಕ, ಅವಳಿಗೆ ಗೋಬಿ ಬೇಕಂತೆ, ನಾನ್ ವೆಜ್ ತಿನ್ನಲ್ಲ ಅಂತ.
ಮುತ್ತು, ಚಿನ್ನಮ್ಮ.
ಚಿನ್ನು, ಅವ್ನಿಗೆ ಏನು ಕೊಡ್ಬೇಡ ಚಿನ್ನು ಅಲ್ಲಿ.
ಮುದ್ದುಗೆ ಏನು ಕೊಡ್ಸ್ಬೇಡ, ನೀನ್ ಬಿರಿಯಾನಿ ತಿನ್ನು, ಏನಾಗಲ್ಲ, ಆಯ್ತಾ?
ರೈಸ್ ತಿನ್ನೋದು ಏನು?
ಏನಾಗಲ್ಲ.
ರೈಸ್ ತಿನ್ಬೇಡ, ಬರೀ ರೈಸು.
ಏ.
ಗಾರ್ಲಿಕ್.
ಇದು
ಗಾರ್ಲಿಕ್ ಅಂತ ಕೊಡೆ. ಶುಂಠಿ ಇಲ್ಲ.
ಶುಂಠಿ.
ಇಸ್ಕೊಂಬರ್ತೀನಿ ತಗೊಂಬ. ಇರು, ಇಸ್ಕೊಂಬರ್ತೀನಿ.
ಚಿನ್ನು ಅವನಿಗೆ.
ಯಾಕೆ?
ಯಾಕೋ? ನಾಚ್ಕೋತಾಳು ಹುಡ್ಗಿ.
ಈಗ ಇದು ತಿನ್ನು, ಇಬ್ರು ಹೋಗೋಣ. ಏಯ್, ಕರ್ಕೊಂಡು ಹೋಗ್ತೀಗ ನಾನೇ.
ಎಲ್ಗಂತ ಚಿಕ್ಕಪ್ಪ?
ಮುದ್ದು, ನಾವೇ ಖಾಲಿ ಮಾಡ್ತೀವೆಲ್ಲ.
ಚಿಕ್ಕಪ್ಪ, ಚಿಕ್ಕಪ್ಪ,
ಸೆಲೆಕ್ಟ್ ಮಾಡಿ.
ಎಲ್ಗೋಗ್ಬೇಕಂತೆ ಚಿಕ್ಕಪ್ಪ ಅವನು?
ಅಂಗಡಿಗೆ ಹೋಗ್ಬೇಕಂತ. ಇದು ಬೈಲಿ.
ಈಗ ಬೇಡ ಮಮ್ಮಿ.
ಇದು ತಿನ್ನು, ಕರ್ಕೊಂಡು ಹೋಗ್ತೀನಿ.
ಸರಿ ಇರು, ವಾಟರ್ ಮಿಲನ್ ತಿನ್ಬಿಟ್ಟು ಹೋಗಂತಾಯ್ತಾ?
ವಾಟರ್ ಮಿಲನ್ ತಿಂದ್ರೆ ಕರ್ಕೊಂಡು ಹೋಗ್ತಾರೆ ನೋಡಿ. ಎಲ್ಲ ಶೇಮ್ ಶೇಮ್ ಮಾಡ್ತಾರೆ, ಅಳಬಾರ್ದು.
ಹ್ಮ್, ತೋರಿಸ್ತೀನಿ ಬಾವ. ನಾನು ಬರ್ತೀನಿ ಬಾವ.
ಹಲೋ, ಬಿರಿಯಾನಿ ಮಾಡ್ತಾ ಇದ್ಯಾ, ಫ್ರೈ ಮಾಡ್ತಾ ಇದ್ಯಾ?
ಸ್ಪೂನ್ ಕೊಡು.
ಬಿರಿಯಾನಿ ಮಾಡ್ತಾ ಇಲ್ಲ, ಪಾಯಸ ಮಾಡ್ತಾ ಇದ್ದೀನಿ.
ಪಾಯಸ. ಈರುಳ್ಳಿ ಎಲ್ಲ ಹಾಕ್ತಾ ಇದ್ಯಾ?
ನಾವು ಡಿಫ್ರೆಂಟ್ ಆಗಿ ಮಾಡ್ತೀವಪ್ಪ.
ಇಲ್ಲ, ಅವ್ರು ಕರ್ಕೊಂಡು ಹೋಗ್ಬೇಕಾಗ್ತದೆ, ಆಯ್ತಾ?
ಗಮ್ ಅಂತಿದೆ.
ನಾನು ಇನ್ನೂ ಇಲ್ಲ, ಏನ್ ಗೊತ್ತಾ, ಕೆಲವೊಂದು
ಅದನ್ನೇ ಗಮ್ ಅಂತಿದೆ, ಅದೇ ಗಮ್ ಅಂತಿದೆ,
ತಾತಂಗ ಅವಾಗ್ಲೇ ಗಮ್ ಅಂತಿತ್ತಂತೆ.
ಸ್ಪೈಸಸ್ ಆನಿಯನ್ ಅಷ್ಟೇ ಫ್ರೈ ಮಾಡ್ತಾ ಇರೋದು, ಮಸಾಲಾನೇ ಹಾಕಿಲ್ಲ.
ಅದೇ ಗಮ್ ಅಂತಿದೆ. ಸ್ಪೈಸಸ್ ಸ್ಮೆಲ್.
ಆಕ್ಚುಲಿ ಅದ್ರ ಫ್ಲೇವರ್ ಬಂದು ಗಮ್ಮನದು ಯಾವಾಗ ಗೊತ್ತಾ? ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಿದ್ದಾಗ. ನಾನು ಅದನ್ನೇ ಹಾಕಿಲ್ಲ.
ಮತ್ ನಂಗೆ ಇವಾಗ್ಲೇ ಬರ್ತಿದೆ.
ನಿನ್ ಮೂಗ್ ಸರಿ ಇಲ್ಲ, ಸರಿ ಮಾಡಿಸ್ಕೊ.
ಅಲ್ಲ, ನೀನ್ ಮಾಡ್ತಿದ್ಯಲ್ಲ ಅದಕ್ಕೆ.
ಓ ಹಾಗೆ.
ಹಾಗೆ
ಓವರ್ ಬಿಲ್ಡಪ್ ಕೊಟ್ಬಿಟ್ಟು ನನ್ನ ಕೈಲೇ ಮಾಡಿಸ್ತಾ ಇರೋದು, ಮಾಡ್ಕೊಡ್ತಾಳೆ ಅಂತ.
ಚೆನ್ನಾಗಿ ಮಾಡ್ತೀಯ ಅಂತ.
Thank you.
Welcome. ಇಲ್ಲಿ ನೋಡಿ, ಅನಿತಕ್ಕ
ನೋಡೆ, ನಾನೇ ಮಾಡ್ತಾ ಇರೋದು.
ಅನಿ, ಅನಿ,
ಮಾಡ್ತಾ ಇರೋ ಬಿರಿಯಾನಿನ ಸುಮ್ಮನೆ ಇವಾಗ ಬಂದು ಸೌಟ್ ಅಲ್ಲಾಡ್ಸ್ಬಿಟ್ಟು ನೋಡೆ
ಅಲ್ಲಿ
ಇಲ್ಲ ಇಲ್ಲ,
ಇಲ್ಲ, ಆಕ್ಚುಲಿ ಏನ್ ಗೊತ್ತಾ ಚಿಂಟು, ಅಲ್ಲಿ ರಾಹುಲ್ ಅಳ್ಳಾಡಿಸ್ತಾನಲ್ಲ ಬೆಳ್ಳುಳ್ಳಿ ಕಬಾಬ್ ಅಲ್ಲಿ, ಇಲ್ಲಿ ಬಂದ್ ಇವಳು ನಾನು ಅಳ್ಳಾಡಿಸ್ತೀನಿ ಅಂತ ನಾನ್ ಮಾಡಕ್ ಬಂದು ಅಳ್ಳಾಡಿಸ್ಕೊಂಡು ಕ್ರೆಡಿಟ್ ತಗೊಳಕ್ ಬಂದವಳೆ.
ನಾನೇ ಮಾಡ್ತಾ ಇರೋದಂತೆ. ಹಾ ಆ ಹಂಗೆ ಅಳ್ಳಾಡಿಸ್ತಿರುತ್ತೆ, ಅಳ್ಳಾಡಿಸ್ತಿದ್ದಾಳೆ.
ಬೇಕಿದ್ರೆ ನೋಡು, ಎಲ್ರು ನಾನ್ ಮಾಡೋದ್ ಇಷ್ಟಪಡ್ತಾರೆ, ನಾನೇ ಮಾಡಿರೋದು
ಹಾ
ಶೋರ್ ಶೋರ್.
ಅಂತ ಅಂತಾರೆ.
ಹಾ ಹಾ, ನಂಬಕ್ಕಾಗ್ತಿಲ್ಲ.
ಬಿರಿಯಾನಿ
ಮಸಾಲ ಅದು, ಬಿರಿಯಾನಿ ಅಲ್ಲ, ಬಿರಿಯಾನಿ ಮಸಾಲ.
ನಾನು ಹೇಳಿಲ್ಲ ಅವ್ನು ಕೆಲಸ ಮಾಡುವಾಗ ತಗೊಳ್ಳುವಂತ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ವಾಟರ್ ಮಿಲನ್ ತಿನ್ಕೊಂಡ್ ತಿನ್ಕೊಂಡೇ ಅಡ್ಗೆ ಮಾಡ್ತಾ ಇದ್ದಾರೆ.
ತಿನ್ನವ.
ಏನ್ ಮಾಡೋದು, ಟೈಮ್ ಇಲ್ಲ, ಟೈಮ್ ಆಗಿದೆ. ನನ್ನ ಮಗನಿಗೆ ಊಟ ತಿನ್ಸಕ್ ಟೈಮ್ ಆಗಿದೆ. ನಮ್ಮ ಮನೇಲಾಗಿದ್ರೆ ಆಕ್ಚುಲಿ ಇಷ್ಟೊತ್ತಿಗೆ ಊಟ ಆಗೋಗಿರೋದು.
ಅಡ್ಗೆ ಎಲ್ಲ ಆಗಿರ್ತಿತ್ತು.
ಊಟ ಎಲ್ಲ ಆಗಿ ನಾನು ಅಡುಗೆ ಮನೆ ಕ್ಲೀನ್ ಮಾಡ್ತಾ ಇರುವೆ. ಇಲ್ಲ, ಆಲ್ರೆಡಿ ಲೇಟ್ ಆಗಿದೆ. ನನ್ನ ಮಗ ಮಲಕ ಬಿಡ್ತಾನೆ, ಹಂಗಾಗಿ dual work at a time.
ಹಂಗೆ ಎತ್ಬೇಡ ಮೂಗು.
ನಿಂಗೂ ಮಾಡ್ಕೋ.
ಇವಳಿಗೆ 20 ಸತಿ ಕರಿಬೇಕು ಬಂದ್ ತಿನ್ನು ಅಂತ.
ಏ, ಅದೇನ್ ಸಣ್ಣ ಹುಡುಗಿ ತಿನ್ನಂಗ್ ತಿಂತೀಯ? ತಿನ್ನು, ತಗೊಂಡ್ ತಿನ್ನು.
ಹಾ.
ವಾಟರ್ ಮಿಲನ್
ತುಂಬಾ ಚೆನ್ನಾಗಿದೆ ಮೆಲನ್ ಅಲ್ಲ, ಹಾ,
ಹಣ್ಣೆಲ್ಲ ಏನಾಗುತ್ತೆ ನಂಗೆ?
ಹಾ,
ವಾಟರ್ ಮೆಲನ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ತುಂಬಾ. ಸಖತ್ ಸ್ವೀಟ್ ಇದೆ. ಕೋಲ್ಡ್ ಇರ್ಬೇಕಾಯ್ತು ಇನ್ನೊಂಚೂರು.
ಮೇ ಬಿ ಕಲರ್ ಏನಾದ್ರು ಹಾಕ್ಯಾರ.
ತಿಂತವಳೆ ತಿಂತವಳೆ.
ತಿಂತಾ ಇದೀನಿ.
ಹೆಣ್ಮಗು ಹೆಣ್ಮಗು.
ಹೆಣ್ಮಗುನೇ ನಾನು.
ಬೇಕಾ ಅವ್ನಿಗೆ ಸ್ವಲ್ಪ ಇಡ್ಬೇಕಾ?
ಇವನ್ನ ಮಾಡು
ನಿಮ್ಮ ಅಮ್ಮಗೊಂದು ಎರಡು ಪೀಸ್ ಕೊಟ್ಟು ಬಂದ್ರೆ ಹೋಗಿ,
ಮುದ್ದು.
ಕಟ್ ಮಾಡ್ತೀಕಣೆ ಎಲ್ಲ.
ಇವನಿಗಿಟ್ಟು ಸ್ವಲ್ಪ.
ಎಲ್ಲಿಡ್ಲಿ?
ಬಿಡು, ಅಷ್ಟೇ ಸಾಕು. ಇನ್ನೇನು 15 ಕಾಸು ಇಟ್ಟು ಬಂದು.
ನಮ್ಮ ಅಕ್ಕನ ದೊಡ್ಡ ಮಗಳಿಗೆ ಬಿರಿಯಾನಿ ತಿನ್ನಬೇಕು ಅನ್ನೋ ಕ್ರೇವಿಂಗ್ ಆಗಿತ್ತಂತೆ. ಹಾಗಾಗಿ ನಾವು ಹೋದ ತಕ್ಷಣ ಬಿರಿಯಾನಿ ಮಾಡಿಕೊಡಿ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬಿರಿಯಾನಿ ಮಾಡಿದೆ. ನಮ್ಮ ಅಕ್ಕ ಬಂದುಬಿಟ್ಟು ಚಿಕನ್ ಫ್ರೈ ಮಾಡಿದ್ಲು. ರೆಡಿ ಮಾಡಿಬಿಟ್ಟು ಇವಾಗ ಫಸ್ಟ್ ನಾನು ಮುದ್ದುಗೆ ಊಟ ತಿನ್ಸೋಣ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇದ್ದೆ. ಆಲ್ರೆಡಿ ಟೈಮ್ ಆಗಿತ್ತು. ನಮ್ಮ ಮನೆಗಳಲ್ಲೆಲ್ಲ ಹೇಗೆ ಅಂತಂದರೆ ನಾವು ಬೇಗ ಊಟ ಮಾಡಿಬಿಡ್ತೀವಿ. ಬಟ್ ಅಕ್ಕ ಮನೆಯಲ್ಲಿ ಸ್ವಲ್ಪ ಅಕ್ಕ ಶಾಪಿಂದ ಎಲ್ಲ ಬರೋದು ಸ್ವಲ್ಪ ಲೇಟ್ ಆಗುತ್ತಲ್ಲ, ಹಾಗಾಗಿ ಊಟನೂ ಲೇಟು. ಸರಿ ಫಸ್ಟ್ ಮುದ್ದುಗೆ ಊಟ ತಿನ್ಸೋಣ, ಇಲ್ಲಾಂದರೆ ಅವ್ನು ಮಲಗ್ತಾನೆ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇದ್ದೆ. ಅಷ್ಟರಲ್ಲಿ ಅಕ್ಕನ ಮಕ್ಕಳು ಎಲ್ರೂ ಹಶ್ವಾಗಿದೆ ಅಂತ ಬಂದರು. ಅವರಿಗೂ ಇಲ್ಲಿ ಅಕ್ಕ ಎಲ್ಲನೂ ಸರ್ವ್ ಮಾಡಿಕೊಡ್ತಾ ಇದ್ದಾಳೆ. ಮುದ್ದುಗೆ ತಿನ್ನಿಸಿ ಆದಮೇಲೆ ಮುದ್ದು ಸ್ವಲ್ಪ ಹಾಗೇನೆ ಬಿಟ್ಟ. ಸರಿ ಮತ್ತೆ ಇನ್ನೊಂದು ಬೇರೆ ತಟ್ಟೆಗೆ ಏನು ಹಾಕ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಅವನ ತಟ್ಟೆಗೇನೆ ನಾನು ಹಾಕ್ಕೊಂಡು ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ನಮ್ಮ ಭಾವ ಮತ್ತು ನನ್ನ ತಮ್ಮನೂ ಸಹ ಬಂದರು. ಉಮೇಶ್ ಆ್ಯಕ್ಚುಲಿ ನಮ್ಮನ್ನು ಡ್ರಾಪ್ ಮಾಡಿಬಿಟ್ಟು ರಿಟರ್ನ್ ಹೋಗ್ತೀನಿ ಅಂತ ಬಂದರು. ಸರಿ ಅಂತ ಹೇಳ್ಬಿಟ್ಟು ಅವತ್ತು ನೈಟ್ ಅಲ್ಲೇ ಉಳ್ಕೊಂಡ್ರು. ಬೆಳಗ್ಗೆನೇ ಹೋಗಿದ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಇನ್ನು ಅಕ್ಕವ್ರ ಮನೆ ಹತ್ರ ಬೋರ್ ಆಗ್ತಾಯಿದ್ರಲ್ಲ, 2 ಡೇಸ್ ಕಂಟಿನ್ಯೂಸ್ ಆಗಿ ಬೋರ್ ಆಗ್ತಾನೇ ಇದ್ದರು. ನಮಗಂತೂ ಆ ಸೌಂಡ್ ಒಂಥರ ಗಿಜಿ ಗಿಜಿ ಅನ್ಸೋದು, ಎಷ್ಟೊತ್ತಿಗೆ ಸ್ಟಾಪ್ ಮಾಡ್ತಾರಪ್ಪ ಅಂತ. ಅವರು ನೀರು ಬರೋವರೆಗೂ ಅವ್ರು ಬಿಡ್ತಾನೆ ಇರಲಿಲ್ಲ, ಕೊರಿತಾಯಿದ್ರು. ಬಟ್ ಫೈನಲಿ ನೀರು ಬಂತು, ಬಟ್ ಸ್ವಲ್ಪನೇ ಬಂತು, ಜಾಸ್ತಿ ಬರಲಿಲ್ಲ. ಹಾಗಾಗಿ ಅದನ್ನು ಅವರು ಕ್ಲೋಸ್ ಮಾಡಿದರು ಅಂತ ಅಂದ್ಕೊಳ್ತೀನಿ. ಅವ್ರು ಬೋರ್ ಆಗ್ತಾಯಿದ್ರೆ ನಮಗೆ ಎಷ್ಟೊತ್ತಿಗೆ ಸ್ಟಾಪ್ ಮಾಡ್ತಾರಪ್ಪ ಅನ್ನಿಸ್ತಾ ಇತ್ತು. Because ಏನಂತ ಅಂದರೆ ಸಿಟಿಗಳಲ್ಲೆಲ್ಲ 6 o'clockಗೆಲ್ಲ ಸ್ಟಾಪ್ ಮಾಡ್ತಾರೆ. ಹಾಗಾಗಿ 6 o'clock ಆಗೋದನ್ನೇ ವೆಯ್ಟ್ ಮಾಡ್ತಾಯಿದ್ವಿ. ಆ ಸೌಂಡ್ ಕೇಳಿ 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 ಸ್ಟಾಪ್ ಮಾಡಿದ ತಕ್ಷಣ ಏನೋ ಒಂದು ರೀತಿ ಕಾಮನ್ ರೀತಿ ಫೀಲ್ ಆಗ್ತಾಯಿತ್ತು. ಬಟ್ ಅದೊಂದೇ ಮಿಷಿನ್ ಎಲ್ಲದನ್ನು ಆಪ್ರೇಟ್ ಮಾಡೋದನ್ನು ನೋಡ್ತಾ ಇದ್ದೆ. ಹಾಗೆಯೇ ಮುದ್ದುಗೂ ತೋರಿಸ್ತಾ ಇದೆ, ಅದೇ ಪೈಪ್ಗಳೆಲ್ಲ ಹೇಗೆ ತಗೊಳುತ್ತೆ, ಹೇಗೆ ಅದನ್ನು ಕೆಳಗಡೆ ಎಲ್ಲ ಇಳಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು.
ಗೈಸ್, ವೆದರ್ ನೋಡಿ ಫುಲ್ ಕ್ಲೌಡಿ ಆಗಿದೆ. ಡೆಫಿನೆಟ್ಲಿ ಮಳೆ ಬರುತ್ತೆ. ಈ ವರ್ಷ ಒಂದು ಹನಿ ಮಳೆ ಬಿದ್ದಿರೋದನ್ನು ನಾನು ನೋಡಿಲ್ಲ. ಮಳೆ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಫುಲ್ ಮಿಂಚ್ತಾ ಇದೆ ನೋಡಿ. ಊರಿನ ಮಾವಿನಕಾಯಿ ತಗೊಬಂದಿದ್ವಲ್ಲ, ನಮ್ಮ ಅಕ್ಕ ಎಲ್ಲನೂ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ತಿನ್ನೋದಕ್ಕೆ. ಮತ್ತೆ ಮುದ್ದು ಇವಾಗ ಮಳೆ ಬರುತ್ತೆ ಅಲ್ಲಿ ನೋಡಿ, ಎಷ್ಟು ಕ್ಲೌಡಿ ಆಗಿದೆ ಆಚೆ.
ಚೆನ್ನಾಗಿದೆ ಹೊರಗಡೆ ಅಟ್ಮಾಸ್ಫಿಯರ್.
ಮಳೆ ಬರುತ್ತೆ. ಮಳೇಲಿ ಆಟಾಡ್ತೀರಾ? ಬೇಡಪ್ಪ. ಹಾ ಸರಿ, ಓಕೆ.
ಎದ್ದೇಳು, ಎದ್ದೇಳು. ನೋಡಲ್ಲಿ ತಲೆ ಹೆಂಗ ಹಾಕೊಂಡಿದ್ಯಾ ಅಂತ. ನೋವು, ಕುತ್ತಿಗೆ ನೋವಾಗುತ್ತೆ, ಎದ್ದೇಳು. ನೋವಾಗುತ್ತೆ, ಎದ್ದೇಳಮ್ಮ. ಸರಿ, ನಾವಿಲ್ಲೇ ಬಿಟ್ಟು ಹೋಗ್ತೀವಿ ನಿನ್ನನ್ನ. ಬಾಯ್.
ಬಾಯ್. ಇಲ್ಲೇ ಮಲ್ಕೋ.
ಎದ್ದೇಳು, ತಲೆಗೆ ಹೊಡ್ಕೋತಿ ಯಾಕಂದ, ಎದ್ದೇಳು.
ಎದ್ದೇಳು, ಸಾಕು.
ಸಾಕು ನಿನ್ ಕೋತಿ ಆಟಗಳು. ಇಲ್ಲಿ ನೋಡು ಅಮ್ಮ, ಇದನ್ನೆಲ್ಲ ಫುಲ್ ಹಿಂಗೆ ಕ್ಲೋಸ್ ಮಾಡಿ ಮೇಲ್ಗಡೆ ಸೆಲೋಟಾಪ್ ಹಾಕಿಬಿಟ್ಟು ಸೀಲ್ ಮಾಡಿಬಿಡು, ಆಯ್ತಾ?
ಮುದ್ದು, ನಿನ್ನನ್ ಕಳಿಸ್ತೀವಿ ಹಿಂಗೆ ಬಾಕ್ಸ್ ಒಳಗೆ ಹಾಕ್ಬಿಟ್ಟು.
ಹಾಂ, ಪಾರ್ಸೆಲ್ ಮಾಡು ಯಾವುದಾದ್ರೂ ಒಂದು ಟ್ರಕ್ ಹಾಕಿ. Get up, Sambhram, get up.
Bye.
We are going home. ಬಿತ್ತು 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 ಬಿತ್ತು.